ಕೇಳಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಯಾವ ಕಂಟೆಸ್ಟೆಂಟ್ ಇಷ್ಟ ನಿಮಗೆ?
ನಮ್ಗೆ ಹನುಮಂತು ಇಷ್ಟ ಸರ್.
ಹನುಮಂತನೇ.
ಹೌದು.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ?
ಹನುಮಂತು ಮೈಂಡ್ ಗೇಮ್ ಚೆನ್ನಾಗಿದೆ ಒಂದು.
ಹಾ ಹಾ ಸರ್ ನಮಸ್ತೆ.
ಬಟ್
ಸರ್ ನಮಸ್ತೆ.
ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
Hanumanta.
ಹನುಮಂತನೇ.
ಹನುಮಂತನೇ.
ಯಾಕೆ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಹೌದಾ, ಯಾವ ಕಂಟೆಸ್ಟೆಂಟ್ ಇಷ್ಟ?
ಹನುಮಂತು ಅವನ ಹಳ್ಳಿ ಪ್ರತಿಮೆ, ಅವ್ನು ಗೆಲ್ಬೇಕು, ಎಲ್ಲ ಅವನಿಗೆ ಸಪೋರ್ಟ್ ಇದೆ, ಟೆಕ್ನಿಕಲ್ ಆಗಿ ಆಡ್ತಾವನೆ.
ಯಾವ ಕಂಟೆಸ್ಟೆಂಟ್ ಇಷ್ಟ?
Hanumanthu ಸರ್.
ಹನುಮಂತು.
ಹೌದು,
ಯಾಕೆ ಎಲ್ಲರೂ ಹನುಮಂತು ಹನುಮಂತು ಅಂತಾರೆ? ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ಯಾವ ಕಂಟೆಸ್ಟೆಂಟ್ ಇಷ್ಟ ನಿಮಗೆ?
ನಮ್ಗೆ ಹನುಮಂತು ಇಷ್ಟ ಸರ್.
ಹನುಮಂತನೇ.
ಹೌದು.
ಯಾಕೆ ಹನುಮಂತು ಇಷ್ಟ ಆಗ್ತಾರೆ?
ಹನುಮಂತು ಮೈಂಡ್ ಗೇಮ್ ಚೆನ್ನಾಗಿದೆ ಒಂದು.
ಹಾ ಹಾ
ಬಟ್ ಎಲ್ಲದಕ್ಕೂ ಅವನು ಎಲ್ಲಾ ಆಟದಲ್ಲೂ ಚೆನ್ನಾಗಿ ಮಾಡಿದ್ದಾನೆ. ಲಾಸ್ಟ್ ಟೈಮ್ ಒಂದ್ಸಲ ಕಳಪೆ ತಗೊಂಡಿರೋದ್ ಬಿಟ್ರೆ ಯಾವ್ದ್ರಲ್ಲೂ ಕಳಪೆ ತಗೊಂಡಿಲ್ಲ ಆತ. ಅವ್ನು ಗೆಲ್ಬೇಕು ಅನ್ನೋ ನಮ್ಗೆ ಒಂದು ಭರವಸೆ ಇದೆ, ಗೆಲ್ತಾನೆ
ಬರ್ಬೋದು ಸರ್. ಕೆಲವರು ಹೇಳ್ತಾರೆ ಹನುಮಂತು ಆಟೋನೇ ಆಡಲ್ಲ, ಹೆಂಗಿದಾರೆ ಹಂಗೆ ಇದಾರೆ ಅಂತಾರೆ, ನಿಮ್ಗೆ ಅನ್ಸುತ್ತೆ?
ಸರ್. ಮನುಷ್ಯ ಹಂಗೆ ಇರ್ಬೇಕು ಸರ್. ಒಳಗಡೆ ಹೋದಾಗ ಒಂಥರ, ಹೊರಗಡೆ ಬಂದಾಗ ಒಂಥರ ಇರಬಾರ್ದು. ದುಡ್ಡಿದ್ದಾಗ ಒಂಥರ, ದುಡ್ಡಿಲ್ದಾಗ ಒಂಥರ ಇರಬಾರ್ದು. ಯಾವಾಗ್ಲೂ ಹಂಗೆ ಇರ್ಬೇಕು ಮನುಷ್ಯ. ಅವನು ಅದೇ ತರ ಇದ್ದಾನೆ ಹನುಮಂತು. ಗೆಲ್ಲೋದು ಅವನೇ ಅಂತ ನಮ್ಮ ಒಂದು ಭರವಸೆ ಇದೆ.
ಸೊ ಇವು ತ್ರಿವಿಕ್ರಮ್ ಬಗ್ಗೆ ಏನಿಸುತ್ತೆ ನಿಮಗೆ?
ತ್ರಿವಿಕ್ರಮ್ ಆಟ ಆಡಿದ್ದಾರೆ ಸರ್, ಇಲ್ಲ ಅಂತ ಹೇಳಿಲ್ಲ, ಆಟ ಆಡ್ತಾ ಇದಾರೆ ಅವರು. ಇಬ್ರಲ್ಲಿ ಒಬ್ರು ಬರ್ಬೇಕು ನಮ್ಗೆ.
ಹಾ
ಭವ್ಯ ಮತ್ತೆ ಇವರೆಲ್ಲ ಬಂದು ಮೊನ್ನೆ ಹನುಮಂತು ಹೊಡೆದ್ರು, ಅದನ್ನ ಕಿಚ್ಚ ಸುದೀಪ್ ಅವ್ರು ನೋಡ್ಬೇಕಾಗಿತ್ತು ಅದನ್ನ. ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಅಲ್ವಾ ಸರ್ ಅದು?
ಹಾ
ಹೌದೌದೌದು,
ಅದನ್ನ ಅವ್ರನ್ನ ಇದ್ ಮಾಡ್ಬೋದಾಗಿತ್ತಲ್ಲ, ಮಾಡ್ಲಿಲ್ಲ ಅವರು.
ಅಟ್ಟಾಡ್ಸ್ಕೊಂಡು ಓಡಿದ್ರು ಪಾಪ.
ಹಾ ಹೌದು, ನೋಡಿದ್ವಿ ಅದನ್ನ ನಾವು. ಅದು ತಪ್ಪಲ್ವಾ ಸರ್? ಮ್ಯಾನ್ ಹ್ಯಾಂಡ್ಲಿಂಗ್ ಇಲ್ಲ ಅದರಲ್ಲಿ. ಮತ್ತೆ ಇವ್ರನ್ನ ಯಾರು ಲಾಯರ್ನ ಜಗದೀಶ್ ಮತ್ತೆ ಇವರು ಆಚೆ ಹೋಗಿದ್ದೆ ಇನ್ನೇ ಉದ್ದೇಶಕ್ಕೆ.
ರಂಜಿತ್. ಹಾ, ರಂಜಿತ್ ಹೊಡೆದ್ಬಿಟ್ಟ ಅಂದ್ಬಿಟ್ಟು.
ಅದೇ ರಂಜಿತ್ ಹೊಡೆದ್ರು ಅಂದ್ಬಿಟ್ಟು, ರಂಜಿತ್ ತಡೆದಿದ್ಕೇನೆ ಹೊಡೆದ್ರು ಅಂದ್ಬಿಟ್ಟು ಅವ್ರನ್ನ ಆಚೆ ಹಾಕಿದ್ದಾರೆ. ಭವ್ಯನ ಆಚೆ ಹಾಕ್ಬೋದಾಗಿತ್ತಲ್ಲ.
ಸತ್ಯ.
ಸರ್, ಇವಾಗ ನಿಮ್ಗೆ ಅದ್ರಲ್ಲಿ ವರ್ಸ್ಟ್ ಕಂಟೆಸ್ಟೆಂಟ್ ಈಗ ಇರೋದ್ರಲ್ಲಿ ವರ್ಸ್ಟ್ ಅನ್ನೋದು ಅಂದ್ರೆ ಇವ್ರು ಇರ್ಲೇಬಾರ್ದಪ್ಪ ಫಿನಾಲಲ್ಲಿ ಅಂತ ಯಾರಿಗೆ ಅನ್ಸುತ್ತೆ?
ಫಿನಾಲಿಲಿ ಇರ್ಲೇಬಾರ್ದು ಅಂದ್ರೆ ಭವ್ಯ ಇರಬಾರ್ದು ಸರ್.
ಹಾ
ಆಕೆ ಆತ ಪಾಪ ಆ ಹುಡ್ಗನ್ಗೆ ಹೊಡೆದ್ರೆ ಅದ್ ಏನ್ ಅರ್ಥ ಅದು? ಅವನ್ ಎಷ್ಟು ಪ್ರೀತಿಯಿಂದ ಅಕ್ಕಂದಿರು ಅಕ್ಕಂದಿರು ಅಂತ ಎಲ್ಲಾರ್ಗೂ ಮರ್ಯಾದೆ ಕೊಡ್ತಾ ಇದ್ದಾನೆ, ಅಣ್ಣ ಅಕ್ಕ ಅಂತ. ಬೇರೆ ಆಗಿರೋ ಹೋಗಿಲೇ ಬರಲಿ ಅಂತ ಮಾತಾಡಿರೋರು ತಪ್ಪಲ್ವಾ ಸರ್ ಅದು? ನಮಗ್ ಭವ್ಯ ಇರಬಾರ್ದು ಸರ್ ಅದು. ಫಿನಾಲಿಗೆ ಬರಬಾರ್ದು ಹುಡುಗಿ.
ಸರ್, ರಜತ್ ಅವ್ರ ಬಗ್ಗೆ ಅನ್ಸುತ್ತೆ ನಿಮ್ಗೆ?
ರಜತು ಆಡಿದ್ದಾರೆ ಸರ್, ಇಲ್ಲ ಅಂತ ಹೇಳಲ್ಲ. ರಜತು ಆಡಿದ್ದಾರೆ. ಬಡವ್ರ ಮನೆ ಹುಡುಗ ಅಂದ್ಬಿಟ್ಟು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ತುಂಬಾ ಜನ ವೋಟ್ ಮಾಡಿದ್ದಾರೆ ಅಂತ ಮೊನ್ನೆ ಇದ್ರಲ್ಲಿ ನೋಡಿದ್ವಿ. ಯಾರು ಗೆಲ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮ ಭರವಸೆ ಬಂದು ಹನುಮಂತು ಗೆಲ್ಬೇಕು ಅಂದ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇದೀವಿ.
ಎಲ್ಲ ಧನರಾಜ್ಗೆ ಸಪೋರ್ಟ್ ಮಾಡ್ತಾರೆ ಹನುಮಂತು ಅಂತ ಅಂತಾರೆ ಕೆಲವರು.
ಇಲ್ಲ ಸರ್, ಇಬ್ರು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಅಣ್ಣ ತಮ್ಮದಿರಿದ್ದಂಗಿದ್ದಾರೆ. ಲಾಸ್ಟ್ ಟೈಮ್ ಅವರು ಇವ್ರಿದ್ರು, ಯಾರೋ ಸಂತು ಪಂತು ಇದ್ರು, ಈಗ ಧನು ಅನು ಹೋಗಿದ್ದಾರೆ.
ಸಂತು ಪಂತು.
ನೋಡೋಣ ಯಾರು ಗೆಲ್ತಾರೆ ನೋಡ್ಬೇಕು.
ಸರ್, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಹೌದಾ, ಯಾವ ಕಂಟೆಸ್ಟೆಂಟ್ ಇಷ್ಟ?
ಹನುಮಂತು ಅವನ ಹಳ್ಳಿ ಪ್ರತಿಮೆ, ಅವ್ನು ಗೆಲ್ಬೇಕು, ಎಲ್ಲ ಅವನಿಗೆ ಸಪೋರ್ಟ್ ಇದೆ, ಟೆಕ್ನಿಕಲ್ ಆಗಿ ಆಡ್ತಾವನೆ, ಅದರಿಂದ ಅವನೇ ಗೆಲ್ಲಿ ಅಂತ ನಾವು ಇದು ಮಾಡ್ತೀವಿ.
ಯಾಕೆ ಇಷ್ಟ ಆಗ್ತಾರೆ ಹನುಮಂತು?
ಏನಕ್ಕೆ ಇಷ್ಟ ಅಂದ್ರೆ ಯಾವುದೇ ಟ್ರೀಟ್ಮೆಂಟ್ ಆಗಲಿ, ಏನೇ ಒಂದು ಆಟ ಆಗಲಿ, ಕ್ಲೀನಾಗಿ ಆಡ್ತಾನೆ, ಚೆನ್ನಾಗಿ ಆಡ್ತಾನೆ, ಯಾವುದೇ ಒಂದು ಇದಿಲ್ದಲೆ. ಅವರಾದ್ರೆ ಒಳಗಡೆ ಇರೋರು ಇನ್ನೊಬ್ರು ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡು ಆಡ್ತಾರೆ, ಇವ್ನು ಆ ಥರ ಆಡಲ್ಲ. ಇವ್ನಿಗೆ ಏನ್ ಮನ್ಸಿಗೆ ಬರ್ತದೋ ಆ ಥರ ಇವ್ನು ಆಡ್ತಾನೆ, ಅದರಿಂದ ಅವನೇ ಗೆಲ್ಬೇಕು ಅಂತ ನಾವು ಇದ್ ಮಾಡ್ತೀವಿ.
ಎಲ್ಲೋ
ಹನುಮಂತನ್ ಬಿಟ್ರೆ ನೆಕ್ಸ್ಟ್ ಆಪ್ಷನ್ ನೀವು ಯಾರ ಮೇಲೆ ನಿಮ್ಗೆ?
ಕಾರ್ತಿಕ್.
ಯಾರು?
ಕಾರ್ತಿಕ್.
ತ್ರಿವಿಕ್ರಮ್ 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 ಗೆಲ್ಲಿ ಅಂತ ನಾವು ಇದ್ ಮಾಡ್ತೀವಿ.
ಓಕೆ, Hanumanta ಬಿಟ್ರೆ ತ್ರಿವಿಕ್ರಮ್ ಆಗಬೇಕು.
ತ್ರಿವಿಕ್ರಮ್.
ಓಕೆ, ಮಂಜು?
ಮಂಜು ಇಲ್ಲ ಸರ್, ಸುಮ್ನೆ ಅವು ಗೌತಮಿ ಹಿಡ್ಕೊಂಡು ಗೌತಮಿ ಬಾಲ ಹಿಡ್ಕೊಂಡು ಕುಂತವನೆ. ಅವನೇನು ಆಟಕ್ಕೆ ಇಲ್ಲ ಊಟಕ್ಕೂ ಇಲ್ಲ ಅಂತ ಲೆಕ್ಕಾಚಾರಕ್ಕೆ ಅವನೇ. ಗೌತಮಿ ಬಿಟ್ರೆ ಅವನು, ಅವನ್ ಬಿಟ್ರೆ ಗೌತಮಿ.
ರಜತ್ ಬಗ್ಗೆ ಏನ್ ಅನ್ಸುತ್ತೆ?
ರಜತ್ ಅವರು ಇರೋದು ಅವರು ಆಡ್ತಾರೆ, ಇರೋದ್ರಾಗೆ ಅವರು ಪರವಾಗಿಲ್ಲ. ಮುಂಜಾನೆ ಹೇಳ್ಬೇಕು ಅಂದ್ರೆ ಅಷ್ಟು ಉಗ್ರ ಮುಂಜಾನೆ ಅಷ್ಟು ಆಟದಲ್ಲಿ ಮಾತ್ರ. ಈ ಹುಲಿ ಹಂಗ್ ಹೋದನ್ ಇಲಿ ಹಾಕ್ ಕುಂತವನಲ್ಲಿ ಅವಂದೇನು ಇಲ್ಲ, ಅಲ್ಲಿ ನಡೀತಿಲ್ಲ ಅವಂದೇನು, ಎಲ್ಲ ಫುಲ್ ಟುಸ್ ಪಟಾಕಿ ಹಾಕಿ ಕುಂತವನೆ. ಅದರಿಂದ ಇಲ್ಲ ಇವನ್ ಗೆಲ್ಲಿ, Hanumanta ಗೆಲ್ಲಿ, ಇಲ್ಲ ತ್ರಿವಿಕ್ರಮ್, ಇಬ್ರಾಗ ಯಾರು ಒಬ್ರು ಗೆಲ್ಬೋದು.
ಮೋಕ್ಷಿತ ಪೈ ಬಗ್ಗೆ?
ಮೋಕ್ಷಿತ ಏನಿಲ್ಲ ಸರ್.
ಏನ್ ಆಟ ಆಡ್ತಿಲ್ಲ ಅಂತೀರಾ?
ಏನ ಅನ್ನೋ ಅಷ್ಟೊಂದು ಏನಿಲ್ಲ.
ಭವ್ಯಗೌಡ?
ಭವ್ಯಗೌಡನು ಏನಿಲ್ಲ, ಭವ್ಯಗೌಡಂದು ಏನಿಲ್ಲ.
ಧನರಾಜ್?
ಧನರಾಜ್ ಬಿಡಿ ಇಲ್ಲ. Hanumanta ಬಿಟ್ರೆ ಇನ್ಯಾರು ಅಷ್ಟೊಂದು ಇದ್ರಾಗಿ ಇದಿಲ್ಲ, ಆಡ್ತಾವನ Hanumanta.
ಈಗ ಫಿನಾಲೆ ಟಿಕೆಟ್ಗೆ Hanumanta ಬಂದಿದ್ದಾನೆ, ಹೆಂಗೆ ಗೆಲ್ತಾರೆ?
ಹೌದು, ವಿನ್ನರು ಅವನೇ, ಟ್ರೋಫಿನೂ ಅವನೇ ಗೆಲ್ಲೋದು, ಬಿಟ್ರೆ ಇನ್ಯಾರು ಗೆಲ್ಲಕ್ಕಾಗಲ್ಲ, ಅದಂತೂ ಗ್ಯಾರಂಟಿ.
ಅಲ್ಲ, ಈಗ ಏನ್ ಹೇಳ್ತಾರೆ ಕೆಲವರು, ಧನರಾಜ್ಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ Hanumanta ಅಂತ ಎಲ್ಲ ಹೇಳ್ತಾರೆ.
ಧನರಾಜ್ ಸಪೋರ್ಟ್ ಮಾಡಿದ್ರೆ ಅವನೇ ಎಲಿಮಿನೇಷನ್ ಮಾಡ್ಬೇಕಾಗಿತ್ತು ಅವನ್ನ, ಇವನು ಜೈಲಿಗೆ ಕಳ್ಸ್ಬೇಕಾಗಿತ್ತು ಅವನು. ಅದಕ್ಕೆ ಔಟ್ ನಾಮಿನೇಷನ್ ಮಾಡ್ದ, ಎಲ್ಲಾನು ಮಾಡ್ದ ಅವನ. ಯಾವುದೇ ಒಂದ್ ಮುಚ್ಚಿ ಮರೆ ಇಲ್ದಲೆ ಇಂಥವ್ರು ಹಿಂಗೆ ಆಗ್ಬೇಕು ಅಂತ ಹೇಳ್ದ. ಮೊನ್ನೆ ಇದ್ರಾಗೆ ಭವಿನ ಆರ್ಸ್ಕೊಂಡ, ಧನರಾಜ್ನೇ ಆರ್ಸ್ಕೊಂಬೋದಾಗಿತ್ತಲ್ಲ, ಆರ್ಸ್ಲಿಲ್ಲ ಅವನು. ಅದ್ರ ಭವ್ಯಗೌಡನೇ ಆರ್ಸ್ಕೊಂಡ.
ಅಲ್ಲ, ಈಗ ಮೊನ್ನೆ ಧನರಾಜು ಮಿರರ್ ನೋಡ್ಕೊಂಡು ಮೋಸ ಮಾಡ್ದ, ಅದು ಗೊತ್ತಿದ್ರು Hanumanta ಸುಮ್ನೆ ಇದ್ದ, ಬಿಗ್ ಯಾರಿಗೂ ಹೇಳಿಲ್ಲ, ಬಿಗ್ ಬಾಸ್ಗೂ ಹೇಳಿಲ್ಲ, ಮೋಸ ಮಾಡ್ದಂಗಾಯ್ತು, ಧನರಾಜ್ ಸಪೋರ್ಟ್ ಮಾಡ್ದಂಗಾಯ್ತು ಅಂತಾರೆ ಕೆಲವರು.
ಹೌದು, ಸಪೋರ್ಟ್ ಮಾಡಿದ್ರೆ ಇವ್ನು ಬರೋವರ ಹೇಳ್ತಾನೆ ಅವನು, ಇಲ್ಲ ಸರ್ ಈ ತರ ಹಿಂಗಾಗಿತ್ತೆ ಅಂತ ಅವ್ನು ಇರೋದು ಕರೆಕ್ಟಾಗಿ ಹೇಳ್ತಾನೆ. ಆ ಹೇಳೋದ್ರಿಂದ ಬರೋವರ್ತ ಕಾಯ್ಬೇಕು. ಬರೋವರ ಏನಿದ್ರೆ ಸುದೀಪ್ ಸರ್ ಮುಂದೆ ಹೇಳೇ ಹೇಳ್ತಾನೆ ಅವನು, ಹೇಳ್ದಂಗಂತೂ ಇರಲ್ಲ, ಹೇಳೇ ಹೇಳ್ತಾನೆ ಈ ತರ ಹಿಂಗ್ ಮಾಡಿದ್ರೆ ಹಿಂಗ್ ಮೋಸ ಮಾಡಿದ್ರು ಅಂತ. ಆ ಮೋಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಹಾಂ, ನೋಡ್ತೀವಿ ಸರ್.
ನೋಡ್ತೀರಾ? ಓಕೆ, ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ?
Hanumanthu ಸರ್.
Hanumanthu.
ಹೌದು,
ಯಾಕೆ ಎಲ್ಲರೂ ಹನುಮಂತು ಹನುಮಂತು ಅಂತಾರಲ್ಲ?
ಹಳ್ಳಿ ಹುಡುಗ, ಎಲ್ಲರೂ ಏನಂದ್ರೆ ಸಿಟಿ ಜನ ಜೊತೆ ಹೊಂದ್ಕೊಳ್ಳೋದು ಕಷ್ಟ. ಆದರೆ ಅವನು ಹೇಗೆ ಅಂದರೆ ಎಲ್ಲರ ಜೊತೆನೂ ಹೊಂದ್ಕೊಂತಾನೆ, ಎಲ್ಲರ ಮನಸ್ಸು ಅರ್ಥ ಮಾಡ್ಕೊಂಡು ಯಾವ ಥರ ಇರ್ಬೇಕು ಅನ್ನೋದನ್ನ ತಿಳ್ಕೊಂಡು ಅವನು ಆಟ ಆಡ್ತಾ ಇದ್ದಾನೆ. ಅದರಿಂದ ಅವ್ನು ತುಂಬ ಇಷ್ಟ ಆಗುತ್ತೆ.
ಯಾರು ಗೆಲ್ಬೇಕು? ಹನುಮಂತನೇ ಗೆಲ್ಬೇಕಾ?
Hanumanthu ಗೆಲ್ಬೇಕು ಸರ್.
ಸೆಕೆಂಡ್ ಪ್ಲೇಸ್ ಯಾರು ಬರ್ಬೋದು?
ಹೇಳಕ್ಕಾಗಲ್ಲ ಸರ್, Hanumanthu ಬರಲಿ ಅಂತ ನಮ್ಮ ಇಷ್ಟ.
ನಿಮ್ಗೆ ಇಷ್ಟ Hanumanthu. ಯಾರು ಬರ್ಬೋದು ಗೆದ್ದು?
ಹೌದು. ಯಾರು?
ತ್ರಿವಿಕ್ರಮ್, ಧನರಾಜ್, ಮೋಕ್ಷಿತ.
ಮೋಕ್ಷಿತ ಬರ್ಬೋದು ಅಂತ ನೋಡ್ಬೇಕು.
ಇವರು ಮಂಜು ಅವರು ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಮಂಜು ಒಳ್ಳೆ ವ್ಯಕ್ತಿನೇ, ನಮ್ಮ ಕೋಲಾರದ ವ್ಯಕ್ತಿ ಅವರು. ಯಾಕಂದ್ರೆ ನಾವು ಕೋಲಾರದವರಾಗಿರೋದ್ರಿಂದ ಮಂಜು ಸ್ವಲ್ಪ ಅವ್ರ ಮನಸ್ಥಿತಿ ಬೇರೆ. ಯಾಕೆ ಅಂದ್ರೆ ಒಂದೊಂದ್ಸಲ ಒಂದೊಂದ್ ಥರ ಆಡ್ತಾರೆ ಅವರು, ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಲ್ಲ. ಆದ್ರೆ ಹನುಮಂತು ಬಂದ್ರೆ ಹನುಮಂತು ಆ ವಿಚಾರದಲ್ಲಿ ಆ ಥರ ಇಲ್ಲ ವ್ಯಕ್ತಿ, ಒಳ್ಳೆ ಮನಸ್ಸಿರೋ ವ್ಯಕ್ತಿ, ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗ್ತಾರೆ. ಮನಸ್ಸಿಂದ ಯೋಚನೆ ಮಾಡಿ ಡಿಸಿಷನ್ ತಗೊಂತಾರೆ.
ಸರ್, ಆಕ್ಚುಲಿ ನೀವು ಹೇಳಿದ್ರಿ ಮಂಜು ಅವರು ನಿಮ್ಮ ಕೋಲಾರದವರು ಅಂತ.
ಹೌದು.
ಬಟ್ ಆದ್ರೂ ನೀವು ಮಂಜು ಅವ್ರನ್ನ ಬಿಟ್ಟು ಹನುಮಂತ ಮೇಲೆ ಯಾಕೆ ಜಾಸ್ತಿ ಒಲವು?
ಅಂದ್ರೆ ಸರ್ ಅಲ್ಲಿ ಏನು ಅಂದ್ರೆ ಒಳ್ಳೆ ವ್ಯಕ್ತಿ ಬರುತ್ತೆ, ಒಳ್ಳೆ ಮನ್ಸಿರೋರು ಬೇಕಾಗುತ್ತೆ. ಒಂದೇ ಮನೆಯಲ್ಲಾದ್ರೂ ನಾವು ಮನೆಯವರು ಕೆಟ್ಟವರಾದ್ರೆ ಅವ್ರನ್ನ ಒಳ್ಳೆಯವ್ರಂತ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೆಟ್ಟವ್ರು ಕೆಟ್ಟವರೇ, ಒಳ್ಳೆಯವ್ರು ಒಳ್ಳೆಯವರೇ.
ಮಂಜಣ್ಣಗೆ ಒಳ್ಳೆ ಮನ್ಸಿಲ್ವಾ?
ಆದ್ರಿಂದ ಸರ್,
ಮಂಜಣ್ಣಗೆ ಒಳ್ಳೆ ಮನ್ಸಿಲ್ವಾ?
ಆದ್ರೆ ಅವರು ಆಟ ಆಡುವಾಗ ಬೇರೆ ತರ ಅವರು ವ್ಯಕ್ತಿತ್ವ ಅಲ್ಲಿ ಬದಲಾಗುತ್ತೆ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ಅದರಿಂದ ಅವರು ಸ್ವಲ್ಪ ಇಷ್ಟ ಆಗುತ್ತೆ. ಬಟ್ ಎಲ್ಲಾರನ್ನೂ ಎಲ್ಲ ಮನ್ಸುಗಳಲ್ಲೂ ನೋಡಿದಾಗ ಅವ್ರನ್ನ ನಾವು ಆದ್ರಿಂದ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದ್ರಿಂದ ನಮ್ಗೆ ಹನುಮಂತು ಇಷ್ಟ ಆಗ್ತಾರೆ.
ಸರ್ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ?
ಸರ್ ನಮಸ್ತೆ. ಹೌದು ಸರ್, ನೋಡ್ತೀವಿ.
ಓಕೆ, ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
Hanumanta.
ಹನುಮಂತನೇ.
ಹನುಮಂತನೇ.
ಯಾಕೆ ಅವ್ರು ಅಷ್ಟೊಂದು ಇಷ್ಟ?
ಅವರು ನಮ್ಮ ಥರನೇ ಹಳ್ಳಿಯಿಂದ ಬಂದಿರೋಂಥ ಪ್ರತಿಭೆ, ಬೆಳಿಬೇಕು ಅನ್ನೋ ಆಸೆ ಇದೆ, ಬೆಳಿಲಿ ಅನ್ನೋದು ನಮ್ಮ ಉದ್ದೇಶ.
ಓಕೆ, ಹನುಮಂತನ್ ಬಿಟ್ರೆ ಬೇರೆ ಯಾರು ನಿಮಗೆ ನೆಕ್ಸ್ಟ್ ಆಪ್ಷನ್?
ಹನುಮಂತನ್ ಬಿಟ್ರೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ, ಇವ್ರಿಗೆ ಮಂಜು ಮತ್ತೆ ರಜತ್ ಬಗ್ಗೆ ಅನಿಸುತ್ತೆ?
ಇಲ್ಲ, ಮಂಜು ಬಗ್ಗೆ ನಮಗೆ ಒಪಿನಿಯನ್ ಇಲ್ಲ.
ಹಾ ಹಾ
ಅವನು ಗ್ರೇ ಏರಿಯಾ ಅಂತ ಯಾವಾಗಲೂ ಗ್ರೇ ಏರಿಯಾ ಹುಡುಕೊಂಡು ಆಟದಲ್ಲಿ ನೆಗೆಟಿವ್ ಯಾವ ತರ ಗೆಲ್ಬೇಕು ಅಂತ ಹುಡುಕ್ತಿರ್ತಾರೆ. ಸೊ ಹಂಗಾಗಿ ನನಗೀಗ ಮಂಜು ಬಗ್ಗೆ ಒಪಿನಿಯನ್ ಇಲ್ಲ.
ಹಾ ಹಾ ಓಕೆ,
ತ್ರಿವಿಕ್ರಮ್ ಚೆನ್ನಾಗಿ ಆಡಿದ್ದಾರೆ ಸರ್. ತ್ರಿವಿಕ್ರಮ್ ಗೆಲ್ಬೇಕು ಇಲ್ಲ ಹನುಮಂತ ಗೆಲ್ಬೇಕು ಅನ್ನೋದು ನಮ್ಮ ಒಪಿನಿಯನ್.
ಅಲ್ಲ, ರಜತ್ ಬಗ್ಗೆ ಏನಿಸುತ್ತೆ ನಿಮ್ಗೆ?
ರಜತ್ ಚೆನ್ನಾಗಿ ಆಡ್ತಾ ಇದ್ದಾನೆ, ಬಟ್ ಲಾಸ್ಟ್ 2 ವೀಕ್ಸ್ ಇಂದ ಅಷ್ಟು ಆಕ್ಟಿವ್ ಆಗಿಲ್ಲ ಅಂತ ಅನಿಸ್ತಾ ಇದೆ. ಸ್ಟಾರ್ಟಿಂಗ್ ಬಂದಾಗ ತುಂಬಾ ಆಕ್ಟಿವ್ ಆಗಿದ್ದ ರಜತ್, ತುಂಬಾ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇದ್ದ. ಬಟ್ ಲಾಸ್ಟ್ 2-3 ವೀಕ್ಸ್ ಅಲ್ಲಿ ಅಷ್ಟೊಂದು ಎಂಟರ್ಟೈನ್ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ಎಲ್ಲೋ ವೀಕ್ ಆದ್ರು ಅಂತ ನನ್ನ opinion.
Okay,
So but Hanumanthu cool and calm ಆಗಿ ಬರ್ತಾ ಇದ್ದಾರೆ. ಸೊ ಒಂದು ಹಳ್ಳಿ ಪ್ರತಿಭೆ ಗೆಲ್ಬೇಕು.
ಓಕೆ, ನಿಮಗೆ ಗೆಲ್ಬೇಕು ಅಂತ ಅನಿಸ್ತಿದೆ, ಬಟ್ ಯಾರು ಗೆಲ್ಲಬಹುದು?
ಮೇ ಬಿ ತ್ರಿವಿಕ್ರಮ್ ಹನುಮಂತ ಬಗ್ಗೆನೇ ಒಂದು ಟಫ್ ಕಾಂಪಿಟೇಷನ್ ಇರ್ಬೋದು. ಊಹೆ ಮಾಡೋದು ಕಷ್ಟ. ಮೇ ಬಿ ಇನ್ನೊಂದು ವೀಕ್ ಇದೆ, ವೆಯ್ಟ್ ಮಾಡಿ ನೋಡೋಣ.
Okay, thank you.
Thank you sir.